ಬಳ್ಳಾರಿ ಜೈಲಲ್ಲಿ ನಟ darshan ಅಕ್ಷರಶಃ ನರಕ ಅನುಭವಿಸುತ್ತಿದ್ದಾರೆ. ಟಾಯ್ಲೆಟ್ಗೆ ಹೋಗೋದಕ್ಕಾಗದೆ ಸರಿಯಾಗಿ ಊಟವನ್ನೇ ಮಾಡ್ತಿಲ್ಲ. ಸರ್ ಏನ್ ಕೊಡ್ದಿದ್ರೂ ಪರವಾಗಿಲ್ಲ, ಸರ್ಜಿಕಲ್ ಚೇರ್ ಆದ್ರೂ ಕೊಡಿ ಸರ್ ಅಂತ ಕಣ್ಣೀರಿಡ್ತಿದ್ದಾರೆ.
ಅಬ್ಬಬ್ಬಾ, ಒಂದು ಕಾಲದಲ್ಲಿ darshanರ ಗತ್ತೇನು ಗೈರತ್ತೇನು, ನಡೆದರೆ ತೇರು, ವೈಭವ ಜೋರು, ತಡೆಯೋರು ಯಾರು, ಆರ್ಭಟ ನೋಡು. ಇದೆಲ್ಲವೂ darshanಗೆ ಕೊಡ್ತಿದ್ದ ಹಸಿ ಹಸಿ ಬಿಲ್ಡಪ್ಗಳು. ಮೆಜೆಸ್ಟಿಕ್ನ ಯಜಮಾನನು ಇವರೇ, ಸ್ಯಾಂಡಲ್ವುಡ್ನ ಚಕ್ರವರ್ತಿಯೂ ಇವರೇ. ನಮ್ ಬಾಸ್ ಮುಂದೆ ನಿಲ್ಲೋ ಭೂಪತಿ ಹುಟ್ಟೇ ಇಲ್ಲ ಅಂತ ಶೋ ಅಪ್ ಕೊಟ್ಟಿದ್ದೇ ಕೊಟ್ಟಿದ್ದು. ಆದ್ರೆ ಇವತ್ತು ಇದೇ ಸಾರಥಿ ಹೇಗಾಗಿದ್ದಾರೆ ನೋಡಿ. ಕೂರೋದಕ್ಕಾಗ್ತಿಲ್ಲ, ನಿಲ್ಲೋದಕ್ಕಾಗ್ತಿಲ್ಲ. ಅದು ಹಾಳಾಗ್ ಹೋಗ್ಲಿ, ಬೆಳಗೆದ್ದು ಹೊಟ್ಟೆ ಕ್ಲೀನ್ ಮಾಡ್ಕೊಳ್ಳೋದಕ್ಕೂ ಆಗ್ಲಿಲ್ಲ. ಬಾತ್ರೂಮ್ಗೆ ಹೋದ್ರೆ ಮೊಣಕಾಲು ಬಗ್ತಿಲ್ಲ, ಸೊಂಟ ಸರಿಯಾಗಿ ನಿಲ್ತಿಲ್ಲ. ಹೀಗಾಗಿ ಏನ್ ಕೊಡದಿದ್ರೂ ಪರವಾಗಿಲ್ಲ, ಬಾತ್ರೂಮ್ನಲ್ಲಿ ಕೂತ್ಕೊಳ್ಳಕ್ಕೊಂದು ಸರ್ಜಿಕಲ್ ಚೇರ್ ಕೊಡಿ ಅಂತ ಒಂದೇ ಕಣ್ಣಲ್ಲಿ ಅಳ್ತಿದ್ದಾರೆ. ಕೋಟಿ ಕೋಟಿ ಇದೆ ಅಂತ ನಾನೇ ಸುಲ್ತಾನ ಅಂತಿದ್ದವರು ಹೇಗಾಗೋದ್ರು ನೋಡಿ. ಟಾಯ್ಲೆಟ್ಗೆ ಹೋಗೋದಕ್ಕಾಗ್ತಿಲ್ಲ, ಊಟ ಮಾಡ್ತಿಲ್ಲ. ಕಂಬಿ ಹಿಂದಿನ ಕಾಟೇರನಿಗೆ ಬೇಕಂತೆ ಸರ್ಜಿಕಲ್ ಚೇರ್. ಇದಕ್ಕೆ ಅಲ್ವಾ ಹೇಳೋದು ಕಾಲಚಕ್ರ ತಿರುಗತ್ತೆ ಅಂತ. ಟೈಮ್ ಕೆಟ್ರೆ ಶನಿ ಹೇಗೆ ಹೆಗಲೇರಿ ಕೂರ್ತಾನೆ ಅನ್ನೋದಕ್ಕೆ darshanರ ಇಂದಿನ ಸ್ಥಿತಿಯೇ ಸಾಕ್ಷಿ. ಜಸ್ಟ್ ಮೂರೇ ಮೂರು ತಿಂಗಳ ಹಿಂದೆ darshanರ ಲೆವೆಲ್ಲೇ ಬೇರೆ ಇತ್ತು. ಕೈಕಾಲಿಗೊಬ್ರು ಆಳು, ಕಣ್ ಸನ್ನೆಯಲ್ಲಿ ತೋರಿಸಿದ್ದನ್ನ ತಲೆ ಮೇಲೆ ಹೊತ್ತು ಮಾಡೋ ಜನ. darshan ದುನಿಯಾ ಮುಂದೆ ಯಾರೂ ಸಮನಲ್ಲ ಅನ್ನೋ ಹಾಗಿದ್ರು. ಆದ್ರೆ ಇದೇ darshan ಇವತ್ತು ಟಾಯ್ಲೆಟ್ ಹೋಗೋದಕ್ಕೂ ಪರದಾಡ್ತಿದ್ದಾರೆ. ಮೊದಲೇ darshanಗೆ spinal L four L five ಸಮಸ್ಯೆ ಇದೆ. ಜೈಲಲ್ಲಿರೋದು ಬೇರೆ, ಇಂಡಿಯನ್ ಟಾಯ್ಲೆಟ್ಟು. ಹೀಗಾಗಿ ಮಂಡಿ ಮಡಚಿ ಕೂರ್ಲೇಬೇಕು. ಇದೇ darshan ಪಾಲಿಗೆ ದೊಡ್ಡ ನರಕ ಆಗಿದೆ. ಎಲ್ಲಿ ಊಟ ಮಾಡಿದ್ರೆ ಟಾಯ್ಲೆಟ್ಗೆ ಹೋಗ್ಬೇಕಾಗುತ್ತೋ ಅಂತ ಸರಿಯಾಗಿ ಊಟಾನೇ ಮಾಡ್ತಿಲ್ವಂತೆ. ವೆಸ್ಟರ್ನ್ ಟಾಯ್ಲೆಟ್ ಕೊಡದಿದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಸರ್ಜಿಕಲ್ ಚೇರ್ ಅನ್ನಾದ್ರೂ ಕೊಡಿ ಅಂತ ಬೇಡ್ಕೊಳ್ತಿದ್ದಾರೆ.
ಬ್ಯಾಕ್ ಪೇನ್ ಏನೋ ಇದೆಯಂತೆ. ನಮ್ದು ಅಲ್ಲಿರೋದು Indian toilet, actually Indian toilet ಇದೆ. ಕುಂತ್ಕೊಳ್ಳಿಕ್ಕೆ ಆಗಲ್ಲ ನನಗೆ, ಮೋಷನ್ ಮಾಡ್ಲಿಕ್ಕೆ ಆಗಲ್ಲ, ಹೆಲ್ತ್ ಇಶ್ಯೂ ಇದೆ ನನಗೆ. ಅಟ್ಲೀಸ್ಟ್ ನನಗೆ ಸರ್ಜಿಕಲ್ ಚೇರ್ ಕೊಡಿಸಿ ನನಗೆ ಅಂತ ರಿಕ್ವೆಸ್ಟ್ ಮಾಡಿದ್ದಾರೆ.
ಬೇರೆ ಸೆಲ್ಗೆ ಶಿಫ್ಟ್ ಮಾಡಿ darshan ಗೋಳಾಟ. ಇರೋ ಸೆಲ್ ವಿಚಾರದಲ್ಲೂ ಕೂಡ ಸಂಕಷ್ಟ ಶುರುವಾಗಿದೆ. ಸೆಲ್ ಇರೋದು ಬರೀ ಹತ್ತು ಬೈ ಐದು ಸುತ್ತಳತೆ ಮಾತ್ರ. darshan ಸಾಕಿರೋ ಕುದುರೆ ಕೋಣೆ ಕೂಡ ಇದಕ್ಕೂ ದೊಡ್ಡದಾಗಿದೆಯೇನೋ. ಸುತ್ತಲೂ ಕತ್ತಲು, ಯಾರೊಬ್ಬರೂ ಕಾಣಲ್ಲ. ಹೀಗಾಗಿಯೇ darshan ಕಂಗಾಲಾಗಿ ಹೋಗಿದ್ದಾರಂತೆ. ದಯಮಾಡಿ ಬೇರೆ ಸೆಲ್ಗೆ ನನ್ನನ್ನ ಶಿಫ್ಟ್ ಮಾಡಿ ಅಂತ ಕಾಡಿ ಬೇಡ್ತಿದ್ದಾರಂತೆ. ಇವತ್ತು ಸಹ ಬೆಳಗ್ಗೆ ಆರು ಗಂಟೆಗೆ ಎದ್ದ darshan ಸುಮಾರು ಹೊತ್ತು ವಾಕಿಂಗ್ ಮಾಡಿದ್ದಾರೆ. ನಂತರ ವಾಂಗಿ ಬಾತ್ ಸೇವಿಸಿ ಮೌನಕ್ಕೆ ಜಾರಿದ್ದಾರೆ.
ದೊಡ್ಡವರ ಬುಡಕ್ಕೆ ಬಿತ್ತು ಡಿ ರಾಜಾತಿಥ್ಯದ ಬೆಂಕಿ. ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಲ್ಲಿ ದರ್ಶನ್ಗೆ ರಾಜಾತಿಥ್ಯ ಕೊಟ್ಟವರಿಗೀಗ ನಡುಕ ಶುರುವಾಗಿದೆ. ದರ್ಶನ್ಗೆ ಎಲ್ಲ ಸೌಲಭ್ಯ ನೀಡಲೆಂದೇ ಕೋಟಿ ಕೋಟಿ ಹಣ ಸಂದಾಯ ಆಗಿತ್ತು ಅನ್ನೋ ಆರೋಪ ಕೇಳಿಬಂದಿದೆ. ಜೈಲಿನ ಐವರು ಅಧಿಕಾರಿಗಳಿಗೆ ಲಕ್ಷದ ಲೆಕ್ಕದಲ್ಲಿ ಕೋಟ್ಯಾಂತರ ರೂಪಾಯಿ ಸಂದಾಯವಾಗಿತ್ತಂತೆ. ಹೀಗಾಗಿಯೇ ದರ್ಶನ್ಗೆ ಜೈಲಿನಲ್ಲಿ ಎಲ್ಲಾ ವ್ಯವಸ್ಥೆ ಮಾಡಿದ್ರು ಅನ್ನೋ ಆರೋಪ ಕೇಳಿಬಂದಿದೆ. ಈ ಹಣವನ್ನೆಲ್ಲ ದರ್ಶನ್ರ ಆಪ್ತರೇ ಸಂದಾಯ ಮಾಡಿದ್ರಂತೆ. ಈ ವಿಷಯ ಗೊತ್ತಾಗ್ತಿದ್ದಂತೆ ಕಾರಾಗೃಹ ಡಿಜಿಪಿ ಮಾಲಿನಿ ಕೃಷ್ಣಮೂರ್ತಿಗೆ ನೋಟಿಸ್ ನೀಡಲಾಗಿದೆ. ರಾಜಾತಿಥ್ಯ ಕೊಟ್ಟಿದ್ ಹೇಗೆ, ಇದಕ್ಕೆ ಕಾರಣ ಯಾರು ಅನ್ನೋದರ ವರದಿ ನೀಡಿ ಅಂತ ಸೂಚನೆ ನೀಡಲಾಗಿದೆ.
ಬೆಂಗಳೂರು ಜೈಲಿನಲ್ಲಿ, ಪರಪ್ಪನ ಅಗ್ರಹಾರದ ಜೈಲಿನಲ್ಲಿ ಇರಬಾರ್ದು ಅಂತ ಅವ್ರನ್ನ ಬಳ್ಳಾರಿ ಜೈಲಿಗೆ ಕಳಿಸಿದ್ವಿ. ನಾವು ಕೂಡಲೇ ಗೊತ್ತಾದ ತಕ್ಷಣ ನಾವು taken action against the ಎರಡು people and also D G ಪಿಗೆ, ಜೈಲಿನ ಡಿ ಜಿ ಪಿಗೆ ನೋಟಿಸ್ ಕೂಡ ಕೊಟ್ಟಿದ್ದೀವಿ.
ಇನ್ನು ಸ್ವಾಮಿ ಕೊಲೆ ಕೇಸ್ನ ತನಿಖೆಯನ್ನ ಪೊಲೀಸರು ಬಹುತೇಕ ಕಂಪ್ಲೀಟ್ ಮಾಡಿದ್ದಾರೆ. ಈ ಬಗ್ಗೆ ಮಾಹಿತಿ ನೀಡಿದ Bengaluru police commissioner Dayanand, charge sheet ರೆಡಿಯಾಗಿದೆ, ಆದಷ್ಟು ಬೇಗ ಸಲ್ಲಿಸ್ತೇವೆ ಎಂದಿದ್ದಾರೆ.
ಚಾರ್ಜ್ ಶೀಟ್ ಆದಷ್ಟು ಶೀಘ್ರದಲ್ಲಿ ಹಾಕ್ತೇವೆ. ಈಗಾಗಲೇ ಚಾರ್ಜ್ ಶೀಟ್ ರೆಡಿಯಾಗಿದೆ, ಎಲ್ಲ ವರದಿಗಳು ಕೈ ಸೇರಿದ್ದಾವೆ. ನಮ್ಮ ಎಸ್ ಪಿ ಪಿ ಅವರು ಏನಿದ್ದಾರೆ ಅವರ ಸ್ಕ್ರೂಟಿನಿಯಲ್ಲಿದೆ. ಅದಾದ ನಂತರದಲ್ಲಿ ನಾವು ಆದಷ್ಟು ಶೀಘ್ರದಲ್ಲಿ ಈ ಅಂತಿಮ ವರದಿಯನ್ನು ನ್ಯಾಯಾಲಯಕ್ಕೆ ಸಲ್ಲಿಸ್ತೇವೆ.
ಸೆಂಟ್ರಲ್ ಜೈಲಲ್ಲಿ ರೌಡಿ ನಾಗನ ಪಟಾಲಂಗೆ ಡ್ರಿಲ್. ದರ್ಶನ್ಗೆ ರಾಜಾತಿಥ್ಯ ಕರುಣಿಸಿದ್ದೇ ಈ ರೌಡಿ ಶೀಟರ್ ನಾಗ. ಹೀಗಾಗಿಯೇ ಈತನ ಬುಡಕ್ಕೆ ಬಿಸಿ ನೀರು ಕಾಯಿಸೋ ಕೆಲಸವನ್ನ ಪೊಲೀಸರು ಮಾಡ್ತಿದ್ದಾರೆ. ದರ್ಶನ್ಗೆ ಸಿಗರೇಟು ಕೊಟ್ಟಿದ್ದು ನೀನಾ, ಜೈಲಲ್ಲದೆ ವಿಶೇಷ ಸೌಲಭ್ಯ ಕಲ್ಪಿಸಿದ್ ಹೇಗೆ ಅನ್ನೋದನ್ನ ಬಾಯಿ ಬಿಡಿಸ್ತಿದ್ದಾರೆ. ಅಷ್ಟೇ ಅಲ್ಲ, ರೌಡಿ ನಾಗನ ಜೊತೆ ಕುಳ್ಳ ಸೀನಾ ಹಾಗೂ ಸತ್ಯನ ಹೇಳಿಕೆಯನ್ನು ದಾಖಲಿಸಿದ್ದಾರೆ. ಜೈಲಿನಿಂದಲೇ ವಿಡಿಯೋ ಕಾಲ್ ಮಾಡಿದ್ದ ಮೊಬೈಲ್ಗೆ ಶೋಧ ಕಾರ್ಯ ನಡೆಸಲಾಗ್ತಿದೆ. ಆ ಮೊಬೈಲ್ ಅನ್ನ ಪುಡಿ ಪುಡಿ ಮಾಡಿ ವಾಶ್ರೂಮ್ಗೆ ಹಾಕಿರೋ ಅನುಮಾನ ಆಗಿದೆ. ಇದರ ಜೊತೆಗೆ ಜೈಲಲ್ಲಿ ಹೈಫೈ ಸೌಲಭ್ಯ ಕೊಟ್ಟ ಸಿಬ್ಬಂದಿ ವಿಚಾರಣೆ ಮಾಡೋದಕ್ಕೂ ಪೊಲೀಸರು ಮುಂದಾಗಿದ್ದಾರೆ. ಒಟ್ನಲ್ಲಿ ನಟ darshan ಬಳ್ಳಾರಿ ಜೈಲಲ್ಲಿ ನರಕ ನೋಡ್ತಿದ್ದು, ಹಿಂದೆ ಕಾಡ್ತಿದ್ದ ನೋವುಗಳೆಲ್ಲ ಈಗ ಕಿತ್ಕೊಂಡು ಬರ್ತಿವೆ. ಇನ್ನೊಬ್ಬರ ಮೈಮೂಳೆ ಮುರಿದವರಿಗೆ ಅವರ ಮೈಮೂಳೆಯೇ ಈಗ ನರಕ ತೋರಿಸ್ತಿವೆ. ಇದಕ್ಕೆ ಅಲ್ವಾ ಹೇಳೋದು, ಯಾರ್ ಬಿಟ್ರು ಕರ್ಮ ಬಿಡಲ್ಲ ಅಂತ. Basavaraj Haranahalli, news eighteen, Ballari.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.